ಬೆಳಗಾವಿ ಮಹಾನಗರ ಪಾಲಿಕೆಯ 20 ಕೋಟಿ ದಂಡ ಭರಿಸುವ ವೇಳೆ ಯಾವುದೇ ಅಧಿಕಾರಿಗಳ ಸಂಬಳವನ್ನ ನಿಲ್ಲಿಸಲ್ಲ ಎಂದು ಆಸೀಫ್ ಸೇಠ್ ಶನಿವಾರ ಬೆಳಗಾವಿಯಲ್ಲಿ ಸುದ್ದಿ ಮಾಧ್ಯಮದವರೊಂದಿಗೆ ಮಾತನಾಡಿದ್ರು.
ನಾನು ಮೊನ್ನೆನೂ ಬಂದೆ ಅಲ್ಲೇ, ನಿನ್ನೆ ಸ್ವಲ್ಪ ತಬಿಯತ್ ಆರಾಮಿರಲಿಲ್ಲ, ಆ ಥರ ಸಲ ಹೋಗಲಿಲ್ಲ ನಾನು. ಸ್ವಲ್ಪ ಗಂಟೆದಾಗಿದೆ. That's I have not gone there.
Sir, ಈಗ ಸಿಟಿ ಒಳಗೆ ಈ ಚೈನ್ ಸ್ನ್ಯಾಚಿಂಗ್ ಭಾಳ ಅಂತ ಹೇಳಿದ್ರು ಸರ್.
Chain snatching ನನಗೇನು ಇನ್ಫಾರ್ಮೇಷನ್ ಬಂದಿದೆ. ನಾನು ಕಮಿಷನರ್ ಸಾಹೇಬ್ ಜೊತೆ ಮತ್ತು DCP Saheb ಜೊತೆ ಅವರಿಬ್ಬರ ಜೊತೆ ಮಾತಾಡಿದ್ದೇನೆ. ಮೊನ್ನೆ ಹನುಮಾನ್ ನಗರದಲ್ಲೇನೂ ಆಯಿತು, ಬೇರೆ ಬೇರೆ ಕಡೆ ಆಗ್ತಾಯಿದೆ. ಅದು ಎಲ್ಲೇ ಬ್ಲ್ಯಾಕ್ ಸ್ಪಾಟ್ಸ್ ಇದೆ, ಅದು KPTCL ಅವ್ರಿಗೆ ನಾನು ಹೇಳಿದ್ದೇನೆ ನಾನು.
ಈ ಇರಾನಿ ಗ್ಯಾಂಗ್ ಬಂದಿದೆ ಮತ್ತೆ ಅದರಿಂದ ಚೈನ್ ಸ್ನ್ಯಾಚಿಂಗ್
ಅದು ಇನ್ನೂ ಇನ್ಫಾರ್ಮೇಷನ್ ಇನ್ನೂ ಬಂದಿಲ್ಲ ಆ ಥರ ಬಗ್ಗೆ. ಯಾರು ಯಾರು ಮಾಡ್ಬೋದು. ಆ ಥರಗೆ ನಾವು ಪೆಟ್ರೋಲಿಂಗ್ ಮಾಡಿ ನಾನು ಕಮಿಷನರ್ಗೆ ಹೇಳಿ ನಮ್ಮದು ಎಲ್ಲ ಪೆಟ್ರೋಲ್ ಇಡಿ ಅದು ಚೆಕ್ ಮಾಡಲಿಕ್ಕೆ ಎಲ್ಲೇ ಮತ್ತು KPTCLಗೆ ಹೇಳಿದ್ದೇನೆ ಮತ್ತು ಕಾರ್ಪೊರೇಷನ್ಗೆ ಎಲ್ಲೇ ಬ್ಲ್ಯಾಕ್ ಸ್ಪಾಟ್ಸ್ ಇದೆ, ಎಲ್ಲೇ ಲೈಟ್ ಬಂದಿದೆ, ಅದು ಲೈನ್ ಪೂರ್ಣ ಚಾಲೂ ಮಾಡಬೇಕು. ಇಲ್ಲಾಂದರೆ ಯಾವಾಗ ಎಲ್ಲೇ ಬ್ಲಾಕ್ ಸ್ಪಾಟ್ಸ್ ಇದೆ ಅಲ್ಲೇ ಮಾಡ್ತಾರೆ ಅವರು. ಅದು ಸ್ಟಾರ್ಟ್ ಮಾಡಬೇಕಂದ್ರೆ ಆದೇಶ ಕೊಟ್ಟಿದ್ದೀನಿ ನಾನು.
ಸರ್, ಈಗ ಬೆಳಗಾವಿ ಜನ ಈ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಂತೇಳಿ ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ ಸರ್. ನೀವು ಹೇಳಿದ್ರಿ ಮನವಿ ಮಾಡ್ಕೊಂಡು ಅಪೀಲ್ ಮಾಡ್ಕೊಂಡು ಹೈಕೋರ್ಟಿಗೆ 5 ಕೋಟಿ ಕೊಡೋಣ ಅಂತ ಹೇಳಿ. ಮೇಯರ್ ಅವರು ಏಕಪಕ್ಷೀಯವಾಗಿ ಠರಾವು ಪಾಸ್ ಮಾಡಿದ್ದಾರೆ.
ಈಗ ರೊಕ್ಕ ಹಣ ಏನು ತುಂಬೋದಿದೆ ಅಥವಾ AC ಕಡೆ ತುಂಬೋದಿದೆ, ಮುಂದೆ ಏನು ಅವಕಾಶ ಇದೆ ನಮಗೆ ಲೀಗಲಿ ನಾವು ಎಲ್ಲ ನೋಡ್ತಾ ಇದ್ದೇವೆ. DC ಸಾಹೇಬರು, ಕಮಿಷನರು, ನಾವು ಎಲ್ಲ ಕೂಡ ಏನು ಲೀಗಲಿ ಏನು ಮಾಡಬೇಕು ಅದನ್ನು ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೇವೆ.
ಯಾರೋ ಒಬ್ಬರು ತಪ್ಪು ಮಾಡಿದ ಸಲುವಾಗಿ ಎಲ್ಲ ಸಾರ್ವಜನಿಕರು ತೆರಿಗೆ ಹಣ ಟ್ಯಾಕ್ಸ್ ಕಟ್ಟುವಂಗಾಗ್ತದ ಸರ್ ಕೋರ್ಟಿಗೆ ಅಂತ.
ಯಾರು ಒಂದಿಲ್ಲ, ಒಂದಂದ್ರೆ ನಾನು ಹೇಳೋದಿಲ್ಲ. ಅದು ಒಂದು ಆ್ಯಕ್ವಿಸಿಷನ್ ಮಾಡಲಿಲ್ಲ, ಹಂಗೆ ರೋಡ್ ಮಾಡಿಬಿಟ್ಟಿದ್ರು ಮೊದಲು. ಆ್ಯಕ್ವಿಸಿಷನ್ ಮಾಡಲಿಕ್ಕೆ ಮುಂಚೆ ರೋಡ್ ಮಾಡಿಬಿಟ್ಟಿದ್ರು, ಅದರ ಸಲುವಾಗಿ ನಮಗೆ ತೊಂದರೆ ಆಗಿದೆ. ಅದು ಎಕ್ಸಾಮಿನ್ ಮಾಡಿ ಯಾರು ಆಫೀಸರ್ಸ್ ಅದಾರೋ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂದರೆ ಹೇಳಿದ್ದೇನೆ ನಾನು.
ಸರ್, ಈಗ ಅದ್ರ ಹಿಂದಿರೋ ಶಾಸಕರು, ಜನಪ್ರತಿನಿಧಿಗಳು ಯಾರು ಅಂತ ಯಾರೋ ಹೇಳ್ತಾರಲ್ಲ, ಆಫೀಸರ್ಗಳು ಹೇಳ್ತಾರೆ. ಆಫೀಸರ್ ನೇರವಾಗಿ ಮಾಡಿರಲ್ಲ ಸರ್, ಯಾರೋ ಒಬ್ಬರು ಜನಪ್ರತಿನಿಧಿಗಳಿದ್ದಾರೆ.
ಜನಪ್ರತಿನಿಧಿಗಳು ಹೇಳ್ಬೇಕಲ್ಲ ಸರ್.
ಯಾರು?
ಜನಪ್ರತಿನಿಧಿ ನಾನು ಇರಲಿ, ಯಾರು ಸಚಿವರು ಇರಲಿ, ಯಾರೂ ಇರಲಿ, ಅವರು ಆ್ಯಸ್ ಪರ್ ಲಾ ಮಾಡಬೇಕು. ಯಾವಾಗ ಲಾ ಬಿಟ್ಟು ನಾವು ಯಾವಾಗೂ ಮಾಡಬಾರ್ದು. ಈ ಲಾ ಬಿಟ್ಟು ಮಾಡಿದಂದರೆ ಹಿಂಗೆ ಏನಾಗಿದೆ, ನಾವು ಜನಪ್ರತಿನಿಧಿಗೆ ಬಿಟ್ಟು ಬರೀ ಆಫೀಷಿಯಲ್ಸ್ಗೆ ಹಿಡಿತೀವಿ, ಹಂಗೆ ಆಗಬಾರ್ದು.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದ್ರು ಸರ್ ಮೊನ್ನೆ, ಆ ಚರ್ಚೆ ಮಾಡಬೇಕಾಗಿತ್ತು, ಯಾರಿದ್ರು ಈ ಹಿಂದೆ ಯಾರಾದಾರಂತೆ ಕಾರ್ಪೊರೇಷನ್ದಾಗ ಎಲ್ಲ ಆಡಳಿತ ಪಕ್ಷದವ್ರು ಚರ್ಚೆ ಮಾಡಬೇಕಾಗಿತ್ತು, ಅದಕ್ಕೆ ನಮ್ಮ ಸಹಮತಿ ಇಲ್ಲ.
ನಾವು ನೀವು ಇದ್ರಲ್ಲೇ ನಾವು ಭಾಳ ಪ್ರಯತ್ನ ಮಾಡಿದ್ನಿ.
ಒಂದು ಕಾರ್ಪೊರೇಷನ್ಗೆ ಪ್ರಾಬ್ಲಮ್ ಬರಬಾರ್ದು, ಓನರ್ಸ್ಗೇನು ಪ್ರಾಬ್ಲಮ್ ಬರಬಾರ್ದು. ಮತ್ತು ಅವರು ಮೆಜಾರಿಟಿದಲ್ಲೇ ಇದೆ, ರೂಲಿಂಗ್ದಲ್ಲೇ ಇದೆ. ಅವರು ಒಂದು ನಿರ್ಣಯ ತೊಗೊಂಡ್ರು. ಅದಾದ ನಿರ್ಣಯ ಆಯ್ತ ಮೇಲೆ ನಾವು ಏನು ಲೀಗಲಿ ಏನು ನಮಗೆ ಮಾಡ್ಲಿಕ್ಕೆ ಬರ್ತೈತಿ, ನಾವು ಅದು ಮಾಡ್ತೀವಿ.
ಈಗ 9 ಕೋಟಿ ರೂಪಾಯಿ ಬೇಕು ಸರ್ ತಿಂಗಳ ಕಾರ್ಪೊರೇಷನ್ಗೆ. ಈ PKಗಳದೆಲ್ಲ ಪೇಮೆಂಟ್ ಆಗಿಲ್ಲ, ಆಮೇಲೆ ಡೇ ನೈಟ್ ಎಲ್ಲ ಅವ್ರು ದುಡಿಸ್ಕೊಂತಿದ್ದಾರಂತೆ.
ಇಲ್ಲ ಇಲ್ಲ, ಪೇಮೆಂಟ್ ಯಾರ್ದು ನಿಂದ್ರುದಿಲ್ಲ. ಹಂಗಾಗಿ ಏನು ಪ್ರಸನ್ನ ಬಂತಂದ್ರೆ ನಾವು ಸರ್ಕಾರದ ಕಡೆ ಹೋಗಿ ಸರ್ಕಾರದಿಂದ ನಮ್ಮ ಇದು ಮಾಡ್ತೀವಿ.
ಸರ್, ಈಗ ಸರ್, ಪ್ರತಿ ವರ್ಷ ಅಂದರೆ ಮಹಾನಗರ ಪಾಲಿಕೆಗೆ BJP government ಇದ್ದಾಗ 125 ಕೋಟಿ ರೂಪಾಯಿ ನಗರೋತ್ಥಾನದಿಂದ ಹಣ ಬರ್ತಾ ಇತ್ತು ಸರ್. ಈಗ ನಿಮ್ಮ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಆ ಹಣ ಬಂದಿಲ್ಲ ಅಂತ ಹೇಳಿ.
ಇಲ್ಲಿ ಬರ್ಬೋದು, ಅದು ಪೈಪ್ಲೈನ್ದಲ್ಲಿ ಇದೆ, ಅದು ಬರ್ಬೋದು. ಅದು ನಾವು ಎಲ್ಲ ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಟ್ಟಿದ್ದೇವೆ, ಅದು ಪೈಪ್ಲೈನ್ದಲ್ಲಿ ಇದೆ, ಅದು ಬರ್ಬೋದು.
ಪೈಪ್ ತಾವೇನಾದ್ರು ಯಾವ ಅಂದ್ರೆ ಎದಕ್ಕೆ ಬಳಸ್ತೀವಿ ಸರ್ ಅದು ಹಣ?
ಅದು ರೋಡ್ಸ್ ಇದೆ, ಗಟರ್ಸ್ ಇದೆ, ಡ್ರೈನೇಜ್ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ ಆ ಥರದಲ್ಲಿ ನಾವು ಮಾಡ್ತೀವಿ.
ಆ ಹಣ ಬಂದರೆ ಅನುಕೂಲ ಆಗುತ್ತೆ ಸರ್.
ಈಗ ಬರ್ಬೋದು, ಫಾಸ್ಟ್ ಬರ್ಬೋದು ಈಗ.
ಸರ್, ಈಗ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ರು ಬೆಂಗಳೂರಲ್ಲಿ, ಎಲ್ಲರಿಗೂ ಕರೆ ಕೊಟ್ಟಿದ್ರು, ತಾವು ಕೂಡ.
ಹಾಂ, ಇಲ್ಲ, ನಾನು ಹೋಗೋದಿತ್ತು, ನನಗೆ ಆರಾಮಿರಲಿಲ್ಲ ಅಂದರೆ ನಿನ್ನೆ ಸಂಜೆಗೆ ಹೋಗೋದಿತ್ತು, ಆರಾಮಿರಲಿಲ್ಲ ಅಂದರೆ ಹೋಗಲಿಲ್ಲ ನಾನು. ಮೊನ್ನೆ ತನಕ ಅಲ್ಲೇ ಇದ್ದೆ, ಮೊನ್ನೆ ಬಂದೆ ನಾನು. ನಿನ್ನೆ ಆರಾಮಿರಲಿಲ್ಲ, ಇಲ್ಲ ನಿನ್ನೆ ಸಂಜೆಗೆ ಫ್ಲೈಟ್ ಬುಕ್ ಇತ್ತು ನಂದು, ಆರಾಮಿರಲಿಲ್ಲ ಅಂದರೆ ಹೋಗಲಿಲ್ಲ ನಾನು.
ಸಿಎಂ ಸಿದ್ದರಾಮಯ್ಯ ಅವರ ಪರವಾಗಿ.
ನಾವು ಅವ್ರ ಪರವಾಗಿ ನಾವು ನಿಂತಿದ್ದೇವೆ. ಬರೀ ನಾನು ಇಲ್ಲ, ಎಲ್ಲ ಸಚಿವರು, ಎಲ್ಲ ಶಾಸಕರು, ಎಲ್ಲ 136 ಮಂದಿ ಎಲ್ಲ ಅವ್ರ ಪರವಾಗಿದೆ. ಏನೂ ಆಗೋದಿಲ್ಲ, ಅವ್ರು ಎಷ್ಟು ಏನು ಮಾಡಲಿ ಏನೂ ಆಗೋದಿಲ್ಲ.
ಸರ್, ಬೆಳಗಾವಿ ನಗರದಾಗ ಇತ್ತೀಚಿನ ದಿನಗಳಲ್ಲಿ ಸರಣಿ ಕಳ್ಳತನದ ಬಗ್ಗೆ.
ಆಗಿದೆ. Thank you.
Belagavi ಮಹಾನಗರ ಪಾಲಿಕೆಯ 20 ಕೋಟಿ ತಲೆದಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಅಧಿಕಾರಿಗಳ ಸಂಬಳವನ್ನ ನಿಲ್ಲಿಸಲ್ಲ. ಈಗಾಗಲೇ ಜಿಲ್ಲಾಧಿಕಾರಿಗಳು ತನಿಖೆಯನ್ನ ಕೈಗೊಂಡಿದ್ದಾರೆ. ಈ ಕುರಿತು ಕಾನೂನು ಹೋರಾಟ ನಡೆಯಲಿದೆ ಎಂದರು. ನಗರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಕೈಗೊಳ್ಳಲು ನಗರೋತ್ಥಾನ ಇಲಾಖೆಯ ವತಿಯಿಂದ ಮಹಾನಗರ ಪಾಲಿಕೆಗೆ ಶೀಘ್ರದಲ್ಲೇ 125 ಕೋಟಿ ರೂಪಾಯಿ ಅನುದಾನವನ್ನ ನೀಡಲಾಗುವುದು ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi. ರಸ್ತೆ ಅಗಲಿಕೆ ಹೆಸರಿನಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನು ಕೆಡವಿದ ಪರಿಣಾಮವಾಗಿ #ಸೇವ್ಬೆಳಗಾವಿಕಾರ್ಪೊರೇಷನ್ ಅಭಿಯಾನ ಆರಂಭವಾಗಿದೆ. ಇದು ನಾಗರಿಕರ ಜೀವನಕ್ಕೆ ತೀವ್ರ ಧಕ್ಕೆಯನ್ನ ನೀಡಿದ ಅನ್ಯಾಯವಾಗಿದೆ. ಈ ಅಕ್ರಮ ಕೃತ್ಯಕ್ಕೆ ಹೊಣೆಗಾರರಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕು. ಕೆಲ ಅಧಿಕಾರಿಗಳು ಮತ್ತು ಅವರ ರಾಜಕೀಯ ನಾಯಕರ ತಪ್ಪುಗಳ ಕಾರಣಕ್ಕೆ ಪಾವತಿಸಬೇಕಾದ ಪರಿಹಾರವನ್ನ ಸರಿಯಾದ ತೆರಿಗೆ ಪಾವತಿದಾರರ ಮೇಲೆ ಹೊರೆ ಹಾಕುವುದು ಅನ್ಯಾಯವಾಗಿದೆ. ಯಾವುದೇ ಪರಿಹಾರವನ್ನ ಕಾರ್ಪೊರೇಷನ್ ಪಾವತಿಸಿದ್ರೆ ಅದನ್ನ ಹೊಣೆಗಾರ ಅಧಿಕಾರಿಗಳಿಂದಲೇ ತಿರುವಾಯ ಮಾಡಬೇಕು. ನ್ಯಾಯವನ್ನ ಅನುಷ್ಠಾನಗೊಳಿಸುವುದಕ್ಕಾಗಿ ಮತ್ತು ಸಾರ್ವಜನಿಕ ನಿಧಿಗಳನ್ನ ರಕ್ಷಿಸೋಕೆ, ಬೆಳಗಾವಿ ನಾಗರಿಕರ ಹಕ್ಕುಗಳನ್ನ ರಕ್ಷಿಸೋಕೆ #SaveBelagaviCorporation ಅಭಿಯಾನಕ್ಕೆ ಸಹಕಾರ ನೀಡಬೇಕಾಗಿದೆ.